ಒಂದು ಸ್ವರ. ನಮಗೆ ಕಾಣಿಸ್ತಾ ಇರೋದೆಷ್ಟು? ಇಲ್ಲೊಂದು ಇಲ್ಲೊಂದು ಎರಡಿದೆ. ಕಾಣಿಸ್ತಾ ಇರೋದು ಎರಡು ಅಕ್ಷರಗಳು ಎರಡಿದೆ. ಆದರೆ
ಸರ್, ಇದು
ಹಾಂ,
TON ಬಂದಿದೆ, ಶನ್ ಆಗತ್ತೆ ಅಂತ ಹೇಳಿಲ್ಲ.
TO ಅನ್ನಲ್ಲ, TION ಹೇಳಿದ್ದು ನಾನು. TION ಶನ್ ಆಗುತ್ತೆ. TON ಶನ್ ಆಗುತ್ತೆ ಅಂತ ನಾನು ಹೇಳದ್ನ? ಓಕೆ, ಹಾಂ, TION ಶನ್.
ಸರಿ.
ಸೊ ಶನ್ ಅಂತ ಬಂದರೆ ಅದರಲ್ಲಿ ಎಷ್ಟು ವೊವೆಲ್ ಸೌಂಡ್, ವೊವೆಲ್ ಸಿ ಇದು ಎಷ್ಟು ವೊವೆಲ್ ಇದೆ ಇದರಲ್ಲಿ? ವೊವೆಲ್ ಎಷ್ಟಿದೆ ಹೇಳಿ? ಶನ್ನಲ್ಲಿ ಎಷ್ಟು ವೊವೆಲ್ ಇದೆ?
ಎರಡು ವೋವಲ್ಸ್ ಇದೆ ಸರ್, ಆದ್ರೆ ಒಂದೇ ಸೌಂಡ್ ಮಾಡುತ್ತೆ.
ಹಾಂ, ವೆರಿ ಗುಡ್ ದೀಪಾ, ಇದೇ ನಾನು ಹೇಳಿದ್ದು. ಇದು ನಿಮಗೆ ಗುರ್ಸಕ್ಕೆ ಗೊತ್ತಿರಬೇಕು. ಎರಡು ವೊವೆಲ್ ಇದೆ ಬಟ್ ಒಂದೇ ಸೌಂಡ್ ಮಾಡುತ್ತೆ. ಹಾಗಾಗಿ ಶನ್ನಲ್ಲಿ ಸಿಲೆಬಲ್ ಒಂದೇ ಸಿಲೆಬಲ್ಲು. ಹಾಂ, ಸೊ ಇಲ್ಲಿ ಆ್ಯಕ್ ಇದೆ. ಆ್ಯಕಲ್ಲಿ ಎಷ್ಟು ವೊವೆಲ್ ಇದೆ? ಒಂದು ವೊವೆಲ್ ಇದೆ, which is A. A ಅನ್ನೋದು ವೊವೆಲ್ ಇದೆ. ಎ ಅನ್ನೋದನ್ನು ನಾವು ಆ ಅಂತ ಹೇಳ್ತೀವಿ. ಸೊ ಆ್ಯಕ್ಷನ್, ಆ್ಯಕ್ಷನ್. ಸೊ ಅದನ್ನು ಹೆಂಗೆ ಕಟ್ ಮಾಡ್ತೀವಿ ಇಲ್ಲಿ? Action, action. So ಅಲ್ಲಿಗೆ ಏನಾಯ್ತು? ಆ್ಯಕ್ ಅಲ್ಲಿ ಒಂದು ಸಿಲೆಬಲ್ ಇದೆ, because ಇಲ್ಲಿ ನಿಮಗೆ ಒಂದು ವೊವೆಲ್ ಇದೆ. ಶನ್
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಅಲ್ಲಿ ಒಂದು ಸಿಲೆಬಲ್ ಇದೆ, ಎರಡು ವೊವೆಲ್ ಇದೆ, ಬಟ್ ಎರಡು ವೊವೆಲ್ ಸೇರಿ ಒಂದು ಸೌಂಡ್ ಮಾಡುತ್ತೆ. ಹಾಗಾಗಿ ಅದನ್ನು ನಾವು ಒಂದು ಸಿಲೆಬಲ್ ಅಂತ ತೊಗೊಳ್ತೀವಿ. ಸೊ ಇದೊಂದು ಸಿಲೆಬಲ್, ಇದೊಂದು ಸಿಲೆಬಲ್ ಸೇರಿ ನಿಮಗೆ ಎರಡು ಸಿಲೆಬಲ್ ಆಗುತ್ತೆ. ಟೋಟಲಿ ಆ್ಯಕ್ಷನ್ ಅನ್ನೋ ಪದ ಎರಡು ಸಿಲೆಬಲಿಂದ ಕೂಡಿರುತ್ತೆ. ಎಲ್ಲಿ ಅಂತ ಹೇಳಿದ್ರೆ ಆ್ಯಕ್ ಅಲ್ಲಿ ಒಂದು ಸಿಲೆಬಲ್, ಶನ್ನಲ್ಲಿ ಒಂದು ಸಿಲೆಬಲ್. ಅದಂಗೆ ಶನ್ ಅಂತ ಹೇಳೋಕ್ಕೆ ನೋಡಿ, ಸೌಂಡೇ ನೋಡಿ, ಶ ಅ ನ್.
I ಮತ್ತು ಓ ಇದೆಯಲ್ಲ ಸರ್ ಅಲ್ಲಿ.
ಹಾಂ,
ಇದು ಡಯಾಗ್ರಾಫ್ ತರಾನೇ ಬರುತ್ತೆ, ವೋವಲ್ಸ್ ಒಂದೇ ಸೌಂಡ್ ಎರಡು ಅಕ್ಷರ.
I ಓ ಇದೆಯಲ್ಲ sir. Sir.
I O
TION sir. I ಮತ್ತು ಓ ಇದೆಯಲ್ಲ ಸರ್, ಅದು ಎರಡು ಆಗಲ್ವಾ?
ಅದನ್ನೇ ನಾನು ಹೇಳ್ತಾ ಇರೋದು. ನಮಗೆ ಬೇಕಾಗಿರೋದು ಎರಡು ಅಕ್ಷರಗಳಿದ್ರೂ ಶಬ್ದ ಒಂದೇ ಮಾಡ್ತಾ ಇದೆಯಾ? ಶಬ್ದ ಎಷ್ಟು ಮಾಡ್ತಾ ಇದೆಯಾ? ಎರಡು ಸೌಂಡ್ ಮಾಡ್ತಾ ಇದೆಯಾ ಅದು? ಇಲ್ಲ ತಾನೆ, ಆ್ಯಕ್ಟಿಯಾನ್ ಅಂತಿಲ್ಲ ತಾನೆ, ಆ್ಯಕ್ಷನ್ ತಾನೆ. ಸೊ I ಮತ್ತು ಓ ಸೇರಿ ಒಂದು ಶಬ್ದ ಆಗಿದೆ ತಾನೆ.
ಎಸ್.
ಹಾಂ, ಸೊ ಶನ್ ಅಂತ ನಾವು ಬಿಡಿಸಿದಾಗ, ಶನ್ ಅಂತ ಬಿಡಿಸಿದಾಗ ಇಲ್ಲಿ ಅ ಅಂತ ಬರುತ್ತೆ. ಅ ಅನ್ನೋದು ಒಂದೇ ಶಬ್ದ ತಾನೆ, ಒಂದೇ ಸೌಂಡು. ಸೊ I O ಏನೇ ಇರಲಿ, ಎಷ್ಟೇ ಅಕ್ಷರಗಳಿರಲಿ, ಅದು ಎಷ್ಟು ಸೌಂಡ್ ಮಾಡುತ್ತೆ ಅಂತ ನೋಡಿ. ಆ ಸೌಂಡನ್ನು ನಾವು ಒಂದು ಸಿಲಬಲ್ ಅಂತ ತಗೋಬೇಕು. ಅಂದರೆ ಆ ಸೌಂಡ್ ಜೊತೆಗೆ ಬೇರೆ ಕಾನ್ಸನೆಂಟ್ಸ್ ಸೇರಿದಾಗ. Okay, action, action, station, station, two syllable. ಒಟ್ಟು ನಾವು ಹೇಳಬೇಕಾದ್ರೆ ನೋಡಿ, ಅಲ್ಲಿ ಸಿಲಬಲ್ ಅದು ಎಷ್ಟಿದೆಯೋ ಬಿಟ್ಬಿಡಿ, ಅದು ಓವರಾಲ್ ಆಗಿ ನೀವು ಹೇಳಬೇಕಾದ್ರೆ ನಿಮಗೆ ಹೆಂಗೆ ಕಂಫರ್ಟ್ ಅನಿಸುತ್ತೆ ನೋಡಿ. ಆ್ಯಕ್ಷನ್, ಎರಡು ಎರಡು ಚಪ್ಪಾಳೆಯಲ್ಲಿ ಮುಗ್ದೋಗುತ್ತದು. Action, tension, station, ration, fashion. Okay, ಫ್ಯಾಷನಲ್ಲಿ SHION ಬರುತ್ತೆ, ಫ್ಯಾಷನ್ ಅದು ಬೇರೆ ಬರುತ್ತೆ. ಓಕೆ, ಸೊ ನೋಡಿ, ಅಡ್ಮಿಟ್, ಅಡ್ಮಿಟ್, ಅಡ್ಮಿಟ್. ಸೊ ಎರಡು ಸಿಲಬಲಲ್ಲಿ, ಎರಡು ಸಿಲಬಲ್ ಅದು, ಒಂದು ಇಲ್ಲಿದೆ, ಒಂದು ಇಲ್ಲಿದೆ, ಅದು ಒಂದೊಂದೇ ಸೌಂಡ್ ಮಾಡ್ತಾ ಇದೆ. ಅ ಡ್ ಮಿ ಟ್ ಮಿ ಇ ಟ್ ಮಿಟ್, ಅಡ್ಮಿಟ್. ಓಕೆ, ಹಾಗೆ ಇದು ಏಜೆಂಟ್. ಸೊ ಇಲ್ಲಿ ಆ ಯಾಕಿದೆ, ಎ ಯಾಕಿದೆ ತಲೆ ಕೆಡಿಸ್ಕೋಬೇಡಿ, ಅದು ಬೇರೆ ಪಾಠ. ಸೊ ಫಸ್ಟಿಗೆ ಎ ಬಂದಾಗ ಎ ಬರ್ಬೋದು ಅಥವಾ ಆ ಬರ್ಬೋದು ಅಥವಾ ಅ ಬರ್ಬೋದು. ಜಾಸ್ತಿ ಬರೋದು ಆ ಅಂತಾನೆ, ಹಾಗಾಗಿ ನಾವು ಆ ಅಂತ ನಾನು ನಿಮಗೆ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದೀನಿ. ಬಟ್ ಇಲ್ಲಿ ಏಜೆಂಟ್, ಎ ಅನ್ನೋದು ಆಮೇಲೆ ಇನ್ನೊಂದು ನೆನಪಲ್ಲಿರಲಿ ನಿಮಗೆ, ದಯವಿಟ್ಟು ಅದನ್ನು ನೋಟ್ ಮಾಡಿಟ್ಕೋಬೇಕು. ಬರೀ ಶಾರ್ಟ್ ವೊವೆಲೇ ಬರಬೇಕಂತಿಲ್ಲ, ಲಾಂಗ್ ವೊವೆಲ್ಲೂ ಬರ್ಬೋದು. ಓಕೆ, ಸೊ ಎ ಅನ್ನೋದು long vowel, agent, agent. So ಇಲ್ಲಿ ಒಂದು ವೊವೆಲ್ ಇದೆ, ಇಲ್ಲೊಂದು ವೊವೆಲ್ ಇದೆ, ಎರಡೂ ಸೌಂಡ್ ಮಾಡುತ್ತೆ. ಎನೂ ಸೌಂಡ್ ಮಾಡುತ್ತೆ, ಜ ಎ ಂಟ್ ಅದು ಸೌಂಡ್ ಮಾಡುತ್ತೆ. ಹಾಗಾಗಿ so two syllable. Okay, next ಆಮೇಲೆ ಅಲರ್ಟ್. ಸೊ ಇಲ್ಲಿ ಇ ಅನ್ನೋ ಅಕ್ಷರ ಇದೆ, ಬಟ್ ಇ ಅನ್ನೋ ಅಕ್ಷರದ್ದು ಸೌಂಡ್ ಏನಾಗುತ್ತೆ? ಅ ಅಂತಾಗುತ್ತೆ. ಅ ಅನ್ನೋದು ಒಂದು ಸ್ವರನೇ ಅದು. ಓಕೆ, ಅ ಅನ್ನೋದು ಸ್ವರನೇ, ಅದನ್ನು ತಗೋಬೇಕು ನಾವು. ಓಕೆ, ಸೊ ಅ ಎ ಇ ಅ ಅ, ಆ ಅನ ನಾವು ಸ್ವಲ್ಪ ಎಳಿತೀವಿ, ಅ ಅಂತ ಎಳಿತೀವಿ. ಅ ಎ ಇ ಅ ಅ, ಅನ ಸ್ವಲ್ಪ ಎಳೆದಾಗ ಅಲರ್ಟ್ ಅಂತ ಆಗುತ್ತೆ. ಇದು ಅಲೆರ್ಟ್ ಅಂತ ಹೇಳಲ್ಲ, ಇಲ್ಲಿ ಏಕಾರ ಬರಲ್ಲ, ಇ ಆರ್ ಬಂದಾಗ ಅರ್ ಅಂತ ಬರುತ್ತೆ ಅಂತ ನಾನು ಹೇಳಿದ್ದೀನಿ, ರೈಟ್? ಹಾಗೆ ಕ್ಲಿನಿಕ್. ಹಾಂ ನೋಡಿ, ಕ್ಲೈಮೇಟ್ ನೋಡಿ, ಕ್ಲೈಮೇಟ್. ಸೊ ಟೂ ಸಿಲಬಲ್. ಇಲ್ಲಿ ಕ್ಲೈ ಯಾಕೆ, ಕ್ಲಿ ಯಾಕೆ, ಅದು ಬೇರೆ ಪಾಠ. ಕ್ಲಿ ಭಾಳ ಪದಗಳು ಕ್ಲೈ ಅಂತ ಬರುತ್ತೆ, ತುಂಬ ಪದಗಳು ಕ್ಲಿ ಅಂತಲೂ ಬರುತ್ತೆ. ಸೊ ಕ್ಲೈ ಯಾಕೆ, ಕ್ಲಿ ಯಾಕೆ, ಅದೇ ಒಂದು ಬೇರೆ ಪಾಠ. Okay, open syllable, close syllable ಅಂತಿದೆ, ಅದು ಅಲ್ಲಿ ಗೊತ್ತಾಗುತ್ತೆ ನಿಮಗೆ. Climate, climate. So ಇಲ್ಲಿ ಇ ಇದೆ, ಇದು ಇ ಸೈಲೆಂಟು, ಇಲ್ಲಿ ಒಂದು ಎ ಇದೆ, ಇಲ್ಲೊಂದು ಐ ಇದೆ. ಸೊ ಕ್ಲೈಮೇಟ್, ಚಪ್ಪಾಳೆ ತರ್ತೀರಾ, ಕ್ಲೈಮೇಟ್, ಕ್ಲೈಮೇಟ್, ಕ್ಲೈಮೇಟ್. ಓಕೆ, ಹಾಗೆ ಕಾಲೇಜ್, ಕಾಲೇಜ್. ಈಗ ಡಬಲ್ ಪದಗಳು, double symbol, sorry double consonant ಬಂತು ಅಂತ ಹೇಳಿದ್ರೆ ಸುಮ್ಮನೆ ಅದು ಇದನ್ನು ಕಟ್ ಮಾಡೋದು ಹೇಗೆ ಅಂತಲೂ ಆಮೇಲೆ ಹೇಳ್ಕೊಡ್ತೀನಿ. ನಾವು ಡಬಲ್ ಕಾನ್ಸನೆಂಟ್ ಬಂದರೆ ಸೆಂಟ್ರಿಗೆ ಕಟ್ ಮಾಡಿ, ಅದು ಆ ಕಡೆ ಸಪ್ರೇಟಾಗಿ ಹೇಳಬೇಕು, ಇದು ಸಪ್ರೇಟಾಗಿ ಹೇಳಬೇಕು. College, college, call ledge, college. Okay, so ಆವಾಗ ಟೂ ಸಿಲಬಲ್ ಆಯಿತು.
ಇನ್ನು ಇದು ಎಲ್ಲೆಲ್ಲಿ ಕಟ್ ಮಾಡಬೇಕು ಅನ್ನೋದು ನಾವು ನಮ್ಮ ಅನುಕೂಲಕ್ಕೆ ಸದ್ಯಕ್ಕೆ ಈಗ ನಾವು ಸುಮ್ಮನೆ ಆ್ಯಕ್ಷನ್, ಸೊ ಆ್ಯಕಿಗೆ ಕಟ್ ಮಾಡ್ಕೊಳ್ಳೋಣ, ಅಡ್ಮಿಟ್ ಅಡ್ಡಿಗೆ ಕಟ್ ಮಾಡ್ಕೊಳ್ಳೋಣ ಸುಮ್ಮನೆ ನಮ್ಮ ಅನುಕೂಲಕ್ಕೆ. ಅದು ಆ್ಯಕ್ಚುಲಿ ರೂಲ್ ಇದೆ, ಬಟ್ ಅದೇನು ಅಷ್ಟು ಏನು ರೂಲ್, ನೀವು ತುಂಬ ಡೀಪಾಗಿ ಹೋದರೆ ಮಾತ್ರ ಅದು ರೂಲ್ ಫಾಲೋ ಮಾಡಬೇಕು. ಏಜೆಂಟ್ ಎಗೆ ಕಟ್ ಮಾಡ್ಕೊಳ್ಳೋಣ, ಏಜೆಂಟ್ ನಾವು ಹೆಂಗೆ ಹೇಳ್ತೀವಿ ಹಂಗೆ ಕಟ್ ಮಾಡ್ಕೊಳ್ಳೋಣ. ಅಲರ್ಟ್ ಅಲರ್ಟ್, ಕ್ಲಿನಿಕ್ ಕ್ಲಿನಿಕ್ ಅಲ್ಲಿ ಕಟ್ ಮಾಡ್ಕೊಳ್ಳೋಣ. ಕ್ಲೈಮೇಟ್. ಸೊ ನಾವು ಒಂದು ಅಕ್ಷರನ, ಸಂಪೂರ್ಣ ಅಕ್ಷರನ ಎಲ್ಲಿ ಹೇಳ್ತೀವಿ ಅಲ್ಲಿಗೆ ನಾವು ಕಟ್ ಮಾಡ್ಕೊಂಡ್ರೆ ಆಯಿತು ಸದ್ಯಕ್ಕೆ. ಆ್ಯಕ್ಚುಲಿ ಅದು ಕಟ್ ಮಾಡೋಕ್ಕೂ ರೂಲ್ ಇದೆ, ಹಿಂಗೆ ಕಟ್ ಮಾಡಬೇಕು ಅಂತ. ಆಮೇಲೆ ಈಗ ಇದು ಎರಡು ಕಾನ್ಸನೆಂಟ್ಸ್ ಇದ್ದರೆ ಒಂದು ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳಿ. Coffee coffee, dollar dollar. So ಇಲ್ಲಿ ಎರಡು ಸಿಲಬಲ್ ಇದೆ ನೋಡಿ, ಎರಡು ಸೌಂಡ್ಸ್ ಇದೆ, ಎರಡು ಸಿಲಬಲ್ ಇದೆ. ಓ ಆ, dollar dollar. Disturb disturb, flower flower flower, ಎರಡು ಸೌಂಡ್ ಇದೆ. Forget forget. So ಇದು ಯಾಕೆ ಈ ಥರ ನಾವು ಯಾಕೆ ಓದಬೇಕು ಅಂತ ಹೇಳಿದ್ರೆ, ಸುಸಂಸ್ಕೃತ ಅಂತ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡೋದಾದರೆ, ಅಷ್ಟು ದೊಡ್ಡ ಪದನ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಸ್ಪಷ್ಟವಾಗಿ ಹೇಳ್ಕೊಡ್ಬೇಕು, ನಿಧಾನಕ್ಕೆ ಹೇಳ್ಕೊಡ್ಬೇಕಲ್ವಾ. ಅದಕ್ಕೆ ಒಂದೊಂದು ಸಿಲೆಬಲ್ ಅವ್ರಿಗೆ ಹೇಳ್ಕೊಡ್ಬೇಕು. ಅದೇ ಥರ ನಾವು ಇಂಗ್ಲೀಷಲ್ಲಿ ದೊಡ್ಡ ದೊಡ್ಡ ಪದಗಳನ್ನು ಓದಬೇಕಾದ್ರೆ ಒಂದು ವೇಳೆ ನಿಮಗೆ ಹೋಗ್ತಾ ಹೋಗ್ತಾ 6 ಸಿಲೆಬಲ್, ಇಷ್ಟು ದೊಡ್ಡ ಪದಗಳನ್ನು ಓದಬೇಕಾದ್ರೆ ನಿಮಗೆ ಸಿಲೆಬಲ್ ಕರೆಕ್ಟಾಗಿ ಗೊತ್ತಿದ್ದರೆ ಕೂಡಿಸ್ಕೊಂಡು ಓದ್ಬೋದು. ನೋಡಿ, UN un, CON con, VEN when, ಶ ನ ಲಿ ಟಿ. ಸೊ ಇದು ನಮಗೆ ಕಂಪ್ಲೀಟಾಗಿ ಇದನ್ನು ಓದಬೇಕಾದ್ರೆ ಸಿಲೆಬಲ್ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡಿದ್ರೆ, ಅಂದರೆ ಬೇಸಿಕ್ಲಿ ಇದು ಫೋನಿಕ್ಸ್ ಏನಿದೆ ಅದೇನೆ, ಫೋನಿಕ್ಸ್ ಬ್ಲೆಂಡಿಂಗ್ ಏನಿದೆ ಅದೇನೆ, ಬಟ್ ನಮಗೆ ಆ ಸಿಲೆಬಲ್ ಪ್ರಕಾರ ನಾವು ಓದೋಕ್ಕೆ ಕಲಿತ್ರೆ ಈಸಿಯಾಗಿ ಓದ್ಬೋದು. ಈಗ ಇದು ಒಂದು ಸಿಲೆಬಲ್ ತಾನೆ, ಅನ್, UN ಅನ್, ಇಲ್ಲೊಂದು ಸಿಲೆಬಲ್ಲು, ಕನ್ ಇಲ್ಲೊಂದು ಸಿಲೆಬಲ್ಲು, ಈ ಇದೆ, when, Shan. So ಇಲ್ಲಿಗೆ 4 ಸಿಲೆಬಲ್ ಆಯಿತು. ನ ಲಿ ಟಿ, ಅನ್ಕನ್ವೆನ್ಷನಾಲಿಟಿ. ಸೊ ಇದನ್ನು ನೀವು ಸಿಲೆಬಲ್ ಆಗಿ ಲೆಕ್ಕ ಹಾಕಿದಾಗ 7 ಸಿಲೆಬಲ್ ಬರುತ್ತೆ ಇದರಲ್ಲಿ. ಹಾಗೆ ಇದರಲ್ಲಿ ಸೆನ್, ಟಿ, ಮೆನ್, ಟ, ಲೈ, ಝೆ, ಶನ್, ಸೆಂಟಿಮೆಂಟಲೈಸೇಷನ್, ಇದರಲ್ಲಿ 7 ಸಿಲೆಬಲ್ ಇದೆ. ಸೊ ಇಷ್ಟು ದೊಡ್ಡದು ಕಲಿಬೇಕು ಅಂತ ಹೇಳಿದ್ರೆ, ನೀವು ಇದನ್ನು ಹೇಳಕ್ಕೆ ಕಲಿಬೇಕು ಅಂತ ಹೇಳಿದ್ರೆ ಫಸ್ಟು ನಾವು ಬೇಸಿಕ್ಕಿಂದಲೇ ತಾನೇ ಸ್ಟಾರ್ಟ್ ಮಾಡಬೇಕು. ಓಕೆ, ಅಲ್ವಾ? ಸೊ ಸಣ್ಣದು ಚಿಕ್ಕದ್ರಿಂದ ದೊಡ್ಡದು. ಈಗ ನೆಕ್ಸ್ಟ್ ಇದು ಟೂ ಸಿಲೆಬಲ್ ಆಯಿತು. ಸೊ
ಟಿವಿ ಆಫ್ ಮಾಡು ಅಂತ.
ಹಾಂ, ಟೂ ಸಿಲೆಬಲ್ ಇತ್ತು. ಮತ್ತು ಮೂರು ಸಿಲೆಬಲ್. ಮೂರು ಸಿಲೆಬಲ್ ಯಾವುದು? ಮೂರು ಸಿಲೆಬಲ್ ಈಗ ಸುಸಂಸ್ಕೃತ ಎಷ್ಟು ಸಿಲೆಬಲ್ಲು? ಸುಸಂಸ್ಕೃತ ನಾಲ್ಕು. ಮೂರು ಸಿಲೆಬಲ್ ನೋಡೋಣ. ಬ ನ ನ ಬನಾನ, ಬ ನ ನ ಬನಾನ. ಬಟ್ ಇಲ್ಲಿ ಅಡ್ಮಿಟ್, ಅಡ್ಮಿಟ್ ಎರಡು ಸಿಲೆಬಲ್, ಅಡ್ಮಿಟ್, ಅಡ್ಮಿಟ್. ಇಲ್ಲಿ ಒಂದೇ ಸಿಲೆಬಲ್ಲು, ಆ್ಯಕ್ಟ್, ಆ್ಯಕ್ಟ್. ಇಲ್ಲಿ ಎರಡು ಸಿಲೆಬಲ್, ಅಡ್ಮಿಟ್, ಅಡ್ಮಿಟ್. ಇಲ್ಲಿ ಮೂರು ಸಿಲೆಬಲ್, ಬ ನ ನ ತ್ರೀ ಸಿಲೆಬಲ್, ಬ ನ ನ three syllable, butterfly three syllable, butterfly three syllable, camera, camera three syllable. Okay, so ಇದು ಈ ಯಾವುದೇ ಕಷ್ಟದ ಪದ ಇದ್ದರೆ ನಿಮಗೆ ಬ್ಲೆಂಡಿಂಗ್ ಫಸ್ಟ್ ಗೊತ್ತಿರಬೇಕು. ಬ್ಲೆಂಡಿಂಗ್ ಗೊತ್ತಿದ್ದರೆ ಮಾತ್ರ ನೀವು ಇದನ್ನು ಓದೋಕ್ಕಾಗೋದು. ಇಲ್ಲಾಂದರೆ ಸುಮ್ಮನೆ ಸಿಲೆಬಲ್ ನೋಡ್ಕೊಂಡು, ಇಲ್ಲ ಸಿಲೆಬಲ್ನ ನಾವಲ್ಲಿ ಹುಡುಕೋ ಅವಶ್ಯಕತೆಯೇ ಇಲ್ಲ. ಬಟ್ ನಾವು ಹೆಂಗೆ ಕಟ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ತಗೊಂಡಿರೋದು ಫಸ್ಟ್ ಒಂದು ಸಿಲೆಬಲ್ ಅಂತ ತೊಗೊಳ್ತೀವಲ್ಲ, ಅದರಲ್ಲಿ ಒಂದು ಸ್ವರ ಇರಲೇಬೇಕು. ಈಗಿಲ್ಲಿ ಬ ಬಿ ಎ ಬರಬೇಕು, ಬ ನ್ಯಾನ ಬನಾನ, ಬ ನ್ಯಾ ನ ಬ್ಯಾನಾನ. ಓಕೆ, ಆ
ಸರ್, ಇದನ್ನ ಬೇರೆ ತರ ಒಂಥರ ಕೇಳಿದ್ದೆ ಸರ್ ನಾನು.
ಏನು?
ಚಪ್ಪಾಳೆಗಿಂತಲೂ ಗದ್ದದ ಮೇಲೆ ಕೈ ಇಟ್ಕೊಂಡು ಬಾ ನ ಅಂದ್ರೆ ಮೂರ್ ಸಿಲಬಲ್ಸ್ ಬರುತ್ತೆ.
ಹ್ಞೂ ಹಾಂ ಹಾಂ ಅದು ಹೇಳ್ತೀನಿ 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 ಅದು ನಾನೇ ವಿಡಿಯೋ ಮಾಡಿದ್ದೆ, ಅದನ್ನೇ ಹೇಳ್ತೀನಿ.
ಅದನ್ನ ನೋಡಿದ್ದೆ ಸರ್ ನಾನು.
ಈಗ ಇನ್ನೂ ನಿಮಗೆ ಡೀಟೇಲ್ ಆಗಿ ಬೇಕು ಅಂತ ಹೇಳಿದ್ರೆ, ಸೊ ಎಷ್ಟು ಸಿಲೆಬಲ್ ಇದೆ ಅಂತ ನಿಮಗೆ ಎಸ್ ದೀಪಾ ನೆನಪಿಸಿದ್ ಒಳ್ಳೇದಾಯಿತು, ನಾನು ಅದು ಹೇಳಬೇಕು ಅಂತಿದ್ದೆ, ಟೈಮ್ ಆಗಿ ಹೋಯ್ತಾ? ಓಕೆ, ಸೊ ಸಿಲೆಬಲ್ ಎಷ್ಟಿದೆ ಒಂದು ಪದದಲ್ಲಿ?
ಇನ್ನು 8 ನಿಮಿಷ ಇದೆ.
ಒಂದು ಸಿಲೆಬಲಲ್ಲಿ ಎಷ್ಟು ಪದ, ಎಷ್ಟು ಸಾರಿ, ಒಂದು ಸಿಲೆಬಲಲ್ಲಿ ಒಂದು ವರ್ಡಲ್ಲಿ ಎಷ್ಟು ಸಿಲೆಬಲ್ ಇದೆ ಅಂತ ನೀವು ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ, ಗದ್ದದ ಕೆಳಗೆ ನಿಮ್ಮ ಕೈ ಹೀಗೆ ಸ್ವಲ್ಪ ಸ್ವಲ್ಪ ಟಚ್ ಆಗಬಾರ್ದು, ಹಾಗೆ ಇಟ್ಕೊಳ್ಳಿ. ಸೊ ನಾವು ಎಷ್ಟು ಸಲ ಹೇಳ್ತೀವಿ ಬ ನ ನ, ಸೊ ಎಷ್ಟು ಸಲ ಕೈ ಟಚ್ ಆಗುತ್ತೆ ನಿಮ್ಮ ಗದ್ದ ನಿಮ್ಮ ಕೈಗೆ ಟಚ್ ಆಗುತ್ತೆ, ಅಷ್ಟು ಸಿಲಬಲ್ ಇದೆ ಅಂತ ಅರ್ಥ. ಓಕೆ, ಸೊ ಅದೊಂದು ಮೆಥಡು. ಓಕೆ, ಸೊ ಬ ನ ಆ್ಯಕ್ಟ್ ಅಂತ ಹೇಳ್ಬೇಕಾದ್ರೆ ನೋಡಿ, ಆ್ಯಕ್ಟ್, ಬೇಬಿ ಅಂತ ಹೇಳ್ಬೇಕಾದ್ರೆ ಬೇಬಿ. ಅದು ಯಾಕೆ ಅಂತ ಹೇಳಿದ್ರೆ, ನಾವು ಸ್ವರಗಳು ಹೇಳಬೇಕಾದ್ರೆ ನಮ್ಮ ಲೋವರ್ ಜಾ ಏನಿದೆ, ಇದು ಕೆಳಗಡೆ ಜಾ, ಇದು ನಾವು ಸ್ವರಗಳು ಹೇಳಬೇಕಾದ್ರೆ ಮಾತ್ರ ಕೆಳಗೆ ಹೋಗುತ್ತೆ. ಆ ಎ ಇ ಆ ಅ, ಎ ಇ I O U ಅ ಇವೆಲ್ಲ ಹೇಳಿದಾಗ ಮಾತ್ರ ಇದು ಕೆಳಗೆ ಹೋಗುತ್ತೆ, ಬೇರೆ ಟೈಮಲ್ಲಿ ಹೋಗಲ್ಲ ಅದು. ಅಂದರೆ ಎಲ್ಲ ಸಿಲಬಲಲ್ಲೂ ಒಂದು ಸ್ವರ ಇದ್ದೇ ಇರುತ್ತೆ, ನಾವು ಏನೇ ಅಕ್ಷರ ಹೇಳಿದ್ರು ಒಂದು ಸ್ವರ ಇದ್ದೇ ಇರುತ್ತೆ ಅದರಲ್ಲಿ. ಆ ಅಂತ ಹೇಳಿದ್ರೆ ಆ ಕೆಳಗೆ ಹೋಗುತ್ತದು, ಎ ಅಂತ ಹೇಳಿದ್ರೆ ಎ ಕೆಳಗೆ ಹೋಗುತ್ತೆ. ಸೊ ಒಂದು ಪದದಲ್ಲಿ ಎಷ್ಟು ಸಿಲಬಲ್ ಇದೆ? ಈಗ ಉದಾಹರಣೆಗೆ ಬಟರ್ಫ್ಲೈ ಅಂತ ಹೇಳಿದ್ನಲ್ಲ, ಬಟರ್ಫ್ಲೈ, ಸೊ ಮೂರು ಸಿಲಬಲ್ ಇದೆ. ಈಗ ಅನ್ಕನ್ವೆನ್ಷನಾಲಿಟಿ ಅಂತ ನಾನು ಹೇಳಿದ್ನಲ್ಲ, ಅದು 7 ಸಲ ಟಚ್ ಆಗುತ್ತೆ ನೀವು ಚೆಕ್ ಮಾಡಿದ್ರೆ.
ಓಕೆ, ಅದೊಂದು ಮೆಥಡು. ಅದು ಆಮೇಲೆ ಹೇಳೋಣ ಅಂತಿದ್ದೆ ನಾನು. ಜಸ್ಟ್ ಫಸ್ಟ್ ಸಿಲೆಬಲ್ ಏನಂತ ನಮಗೆ ಗೊತ್ತಾಗಬೇಕು, ಆಮೇಲೆ ಅದು ಹೆಂಗೆ ಫೈಂಡ್ ಔಟ್ ಮಾಡೋದು ಅನ್ನೋದನ್ನು ಮತ್ತೆ ನೋಡ್ಬೋದು. ಓಕೆ, ಸೊ ಅಷ್ಟೇ ಗೊತ್ತಾಯ್ತಲ್ಲ ಈಗ ಸಿಲೆಬಲ್. ಇನ್ನು ನೀವು ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಪದಗಳು ದೊಡ್ಡದಾಗುತ್ತೆ. ಪದಗಳು ದೊಡ್ಡದಾದಾಗ ಅದನ್ನು ಓದೋದು ಹೇಗೆ, ಈಸಿಯಾಗಿ ಸಿಲೆಬಲ್ ಮೂಲಕ ಓದೋದು ಹೇಗೆ? ಇಲ್ಲಿ ನೋಡಿ, ಹಾಸ್ಪಿಟಲ್. ಹಾಸ್ಪಿಟಲ್ ಪದ ಸಿಂಪಲ್, ಎಲ್ರಿಗೂ ಗೊತ್ತು. ಅದನ್ನು ಸಿಲೆಬಲ್ ಆಗಿ ಕಟ್ ಮಾಡೋದಾದರೆ ಹಾಸ್. ಸೊ ಎರಡು ಕಾನ್ಸನೆಂಟ್ ಇರೋ ಮಧ್ಯದಲ್ಲಿ ಲೈನ್ ಹಾಕಬೇಕು. ಹಾಸ್ ಪಿ ಟಲ್, ಎರಡು ಕಾನ್ಸನೆಂಟ್ ಮಧ್ಯದಲ್ಲಿ ಲೈನ್ ಹಾಕಬೇಕು. ಆಮೇಲೆ ಒಂದು ಸ್ವರ ಇರಬೇಕು. ಸ್ವರನು ಉದಾಹರಣೆಗೆ ನಮಗೆ ಒಂದು ಸ್ವರ ಇರಲೇಬೇಕು. ಎಲ್ಲ ಪದದಲ್ಲೂ ಎಲ್ಲ ಸಿಲೆಬಲಲ್ಲೂ ಸ್ವರ ಇರಬೇಕು. ನಾವು ಜಸ್ಟ್ ಹೋ ಹೋ ಅಲ್ಲಿ ಹಾಕೋಕ್ಕಾಗಲ್ಲ, ಯಾಕೆಂದರೆ ಎಸ್ ಪಿನ ನಾವು ಸ್ಪಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. So has P P ಟಲ್, hospital. So ಓದೋಕ್ಕೂ ಈಸಿ ಆಗುತ್ತಲ್ವಾ? ಹಾಸ್ ಪಿ ಟಲ್, hospital. Okay, right. So next ಕ್ಲಾಸಲ್ಲಿ ಇದನ್ನು ಕಂಟಿನ್ಯೂ ಮಾಡೋಣ. ಇದನ್ನು ನಾನು ನಿಮಗೆ PDF ಕಳಿಸ್ತೀನಿ, ಚೆಕ್ ಮಾಡ್ಕೊಳ್ಳಿ ಒಂದಷ್ಟು ಸುಮ್ಮನೆ ಜಸ್ಟ್.
ಸರ್, ಬರೆಯೋದು ಇನ್ನೊಂದ್ಸತಿ ಮಾಡ್ತೀನಿ ಅಂದಿದ್ರೆ ವಿಡಿಯೋ ಮಾಡಿ ಸರ್ ಬರೆಯೋದಕ್ಕೆ.
ಬರೆಯೋದಕ್ಕೆ ನಾನು ಹೇಳಿದ್ನಲ್ಲ, ನಿಮಗೆ ಒಂದು ಲಿಂಕ್ ಕಳಿಸ್ತೀನಿ, ಆ ಲಿಂಕಿಗೆ ಜಾಯ್ನ್ ಆಗ್ರಿ. ಅಲ್ಲಿ ನಾನು ಬರೆಯೋದು ಹೇಳ್ಕೊಡ್ತಾ ಇದ್ದೀನಿ. 7.